ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಇರುವಂತಹ ಹನ್ನೆರಡು ರಾಶಿಗಳ ಎರಡ್ ಸಾವಿರದ ಇಪ್ಪತ್ತಾರರ ವಾರ್ಷಿಕ ಭವಿಷ್ಯ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ನಾನು ತುಂಬಾ ಸಂಕ್ಷಿಪ್ತವಾಗಿ ಈಗ ತಿಳಿಸಿಕೊಡ್ತೇನೆ. ದಯಮಾಡಿ ನೋಡಿ. ಯಾಕೆ ಅಂತಂದ್ರೆ ಇದು ತುಂಬಾ ರಾಶಿಗಳಿಗೆ ಉಪಯೋಗ ಆಗುತ್ತೆ. ಯಾಕಂದ್ರೆ ಆ, ಈ ಈ ಸಾರಿ ಎರಡ್ ಸಾವಿರದ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ತುಂಬಾ ರಾಶಿಗಳಿಗೆ ಒಂದು ಒಳ್ಳೆಯ ಯೋಗಗಳಿದೆ. ಆ ಯೋಗ ಫಲ ನಿಮ್ಮ ರಾಶಿಯಲ್ಲೂ ಇದ್ರೂ ಇರಬಹುದು. ಆದ ಕಾರಣ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ಒಂದು ವಿಷಯವನ್ನ ಹೇಳಬೇಕು ವೀಕ್ಷಕರೇ. ಎರಡ್ ಸಾವಿರದ ಇಪ್ಪತ್ತಾರರ ವಾರ್ಷಿಕ ಭವಿಷ್ಯವಾದ ಜಾತಕವನ್ನ ಉಚಿತವಾಗಿ ನಮ್ಮ ವೀಕ್ಷಕರಿಗೆ ನಮ್ಮ Alive Kannadaದಿಂದ ಒಂದು ಅಳಿಲು ಸೇವೆಯಾಗಿ ಕಳಿಸ್ಕೊಡ್ತಾ ಇದೀವಿ. ಈ ಹಿಂದೆ ನಾವ್ ಯಾರಿಗೂ ಕೇಳಿಲ್ಲ ನಮ್ಗೆ ಸಬ್ಸ್ಕ್ರೈಬ್ ಮಾಡಿ ಅಥವಾ ನಮಗ್ ಫಾಲೋ ಮಾಡಿ ಅಂತ. ಇತ್ತೀಚೆಗೆ ನಾವು ನೋಡ್ತಿರೋ ಹಂಗೆ ಆ ತುಂಬಾ ಜನ ಬರ್ತೀರಿ, ಆ ನಿಮ್ಮ ಸಮಸ್ಯೆ ಏನು ಅಂತ ಸರಿ ಹೇಳಲ್ಲ ಅಥವಾ ಏನು ಇದಿಲ್ಲ. ಇದು ನಾವು ನಿಮಗೆ ಒಂದು ಅಳಿಲು ಸೇವೆಯನ್ನ ಮಾಡುವಾಗ ನೀವು ನಮಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನೀವು ನಮಗೊಂದು ಬೆಂಬಲವನ್ನ ಕೊಟ್ರೆ ನಮ್ಮ ಚಾನೆಲ್ನ ಪ್ರಗತಿಗೆ ಇನ್ನೂ ಉನ್ನತ ಆಗುತ್ತೆ. ಯಾಕಂದ್ರೆ ಈಗ ಆಗಲೇ ನಮ್ಮ ಚಾನೆಲ್ ಒಳ್ಳೆಯ ಸ್ಥಾನದಲ್ಲಿದೆ. ನೀವು ಇನ್ನ ನಮಗೆ ಬೆಂಬಲವನ್ನ ಕೊಟ್ರೆ ಇನ್ನ ನಮ್ಮ ಚಾನೆಲ್ ತುಂಬಾನೇ ಆ, ಉನ್ನತವಾಗಿ ಬೆಳೆಯುತ್ತೆ ಅನ್ನೋ ನಮ್ಮ ನಂಬಿಕೆ. ನಮ್ಮ ಪೇಜ್ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ನಾವು ಕೆಳಗಡೆ ಮೇಲ್ ಕೊಟ್ಟಿದೀವಿ, ಅದಕ್ಕೆ ನೀವು ಸಬ್ಸ್ಕ್ರೈಬ್ ಆಗಿರುವಂತಹ ಒಂದು ಮಾಹಿತಿಯನ್ನು ತಿಳಿಸಿ. ನಿಮ್ಗೆ ಏನ್ ಬೇಕು, ವಾರ್ಷಿಕ ಭವಿಷ್ಯ ನಿಮಗೆ ಯಾವ ಸಮಸ್ಯೆಗೆ ಬೇಕು ಅಂತ ನೀವು ನಮ್ಗೆ ಹೇಳಿದ್ರೆ ನಾವು ಅದನ್ನ ಖಂಡಿತವಾಗ್ಲೂ ಕಳ್ಸ್ಕೊಡ್ತೀವಿ. ಯಾಕಂದ್ರೆ ಈ ಹಿಂದೆ ತುಂಬಾ ಜನ ವೀಕ್ಷಕರು ಕಳ್ಸಿದೀವಿ. ಎಷ್ಟೋ ಜನ ಹೇಳ್ತಾರೆ ಕಳ್ಸಿಲ್ಲ ಅಂತ. ಒಂದು ಸಾವಿರ ಎರಡು ಸಾವಿರ ಮೇಲ್ಗಳು ಬಂದ್ರೆ ನಿಮಗೂ, ನಾವು ನಮ್ಮ ಜಾಗದಲ್ಲಿ ನೀವು ಇದ್ದಾಗ ನಿಮಗೂ ಕಷ್ಟ ಆಗುತ್ತೆ. ಯಾರಿಗೆ ತೀರಾ ಅವಶ್ಯಕತೆ ಇತ್ತು ಅವ್ರು ಕಳ್ಸಿದೀವಿ. ತುಂಬಾ ಜನ ಧನ್ಯವಾದಗಳು ಅಂತೆಲ್ಲ ಹೇಳಿದಾರೆ. ಆ ಸ್ಕ್ರೀನ್ ಶಾಟ್ನ ಕೂಡ ನಾವು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ವಿ. ಆ ತಡ ಮಾಡದೆ ನಿಮಗೂ ವಾರ್ಷಿಕ ಜಾತಕ ಬೇಕಾದಲ್ಲಿ ಆ, ದಯಮಾಡಿ ನಮ್ಮ Alive Kannada ಪೇಜ್ಗೆ ನಮ್ಮ ಕಮೆಂಟ್ ಸೆಕ್ಷನ್ ಇರುವ ಮೇಲ್ಗೆ ನಿಮ್ಮ ಹೆಸರು, ಹುಟ್ಟಿನ ಹೆಸರು, ಹುಟ್ಟಿನ ಆಧಾರಿತ ರಾಶಿ, ನಕ್ಷತ್ರ, ನೀವು ಯಾವ ಊರಲ್ಲಿ ಹುಟ್ಟಿದ್ರಿ, ಆ ಹಾಗೂ ನಿಮಗೆ ಯಾವ ಸಮಸ್ಯೆಗೆ ಜಾತಕ ಬೇಕು ಅಂತ ಹೇಳಿದ್ರೆ ನಾವು ಅದನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಮೊದಲಿಗೆ ನೋಡಿ ಮೇಷರಾಶಿಯಿಂದ ಪ್ರಾರಂಭ ಪ್ರಾರಂಭ ಮಾಡೋಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯವರಿಗೆ ಕೆಲಸದಲ್ಲಿ ಒಳ್ಳೆ ಅವಕಾಶಗಳು ಸಿಗುತ್ತೆ. ಕೆಲಸದಲ್ಲಿ ಒಳ್ಳೆಯ ವೇಗವಾದ ಒಂದು ಉನ್ನತ ಸಿಗುತ್ತೆ. ಯಾರಾದ್ರೂ ಸರ್ಕಾರಿ ನೌಕರಿಗೆ ಯಾರಾದ್ರೂ ಪ್ರಯತ್ನ ಮಾಡ್ತಿದ್ರೆ ಒಳ್ಳೆಯ ಸಮಯ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಣಕಾಸಿನಲ್ಲಿ ಒಳ್ಳೆಯ ಏರಿಕೆ ಆಗುತ್ತೆ. ಅಂದ್ರೆ ಇಷ್ಟು ದಿನ ಹೇಗಿರುತ್ತೆ ಅಂತಂದ್ರೆ ಮೇಷರಾಶಿಯವರಿಗೆ ನಿಮ್ಮ ಆದಾಯಕ್ಕಿಂತ ಖರ್ಚು ಹೆಚ್ಚಾಗಿತ್ತು. ಇನ್ಮೇಲೆ ಹೇಗಿರುತ್ತೆ ಅಂತಂದ್ರೆ ಆದಾಯ ಹೆಚ್ಚಾಗುತ್ತೆ, ಖರ್ಚು ನಿಮ್ಮ ತಲೆಗೆ ಬರದೇ ಇಲ್ಲ, ನಾವೇನ್ ಖರ್ಚು ಮಾಡ್ತಿದೀವಿ ಅಂತ ನಿಜವಾಗೂ.
ಅದರಲ್ಲೂ ಅಶ್ವಿನಿ ನಕ್ಷತ್ರದವರಿಗೆ ಹೊಸ ಶುಭ ಆರಂಭಗಳಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೋ ಒಂದು ಶುಭ ಸಂಕೇತವಾಗಿ ಏನೋ ಒಂದು ಮಾಡ್ಬೇಕು ಅಂತ ನೀವು ಅನ್ಕೊಂಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಉನ್ನತವಾದ ಕಾಲ ಎರಡ್ ಸಾವಿರದ ಇಪ್ಪತ್ತಾರು ಅಂತ ಹೇಳಲಿಕ್ಕೆ. ಭರಣಿ ನಕ್ಷತ್ರದವರಿಗೆ ಏನೇ ಒಂದು ಬಂದ್ರು ಭರಣಿ ನಕ್ಷತ್ರದವರಿಗೆ ನಾ ಕೊಡುವ ಒಂದು ಕಿವಿ ಮಾತೇನು ಅಂತಂದ್ರೆ ಧೈರ್ಯವಾಗಿ ನಿರ್ಧಾರವನ್ನು ಮಾಡಿ. ನಿಮ್ಮ ಜೀವನದಲ್ಲಿ ಏನೇ ಒಂದು ನಿರ್ಧಾರ ತಗೋಬೇಕಂದ್ರೂ ಧೈರ್ಯವಾಗಿ ನಿರ್ಧಾರವನ್ನ ಮಾಡಿ. ಕೃತಿಕಾ ಪ್ರಥಮ ಪಾದದವರು ಅಂದ್ರೆ ನಿಮ್ಗೆ ಒಂದು ನಾಯಕತ್ವದ ಅವಕಾಶ ಸಿಗುತ್ತೆ. ಈಗ ಎಲ್ಲೋ ಒಂದು ಕಡೆ ನೀವು ಆ, ನಾಯಕವಾದ ಪಟ್ಟಕ್ಕೆ ನೀವು ಎಲ್ಲೋ ಪ್ರಯತ್ನ ಪಡ್ತೀರ, ಖಂಡಿತವಾಗ್ಲೂ ಅದು ನಿಮ್ಗೆ ಫಲ ಕೊಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನ ವೃಷಭ ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಗೆ ಸ್ಥಿರತೆ ಹಾಗೂ ಒಳ್ಳೆಯ ಬೆಂಬಲವಾದ ವರ್ಷ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಾರು ವೃಷಭ ರಾಶಿಯವರಿಗೆ. ಅದರಲ್ಲೂ ಮೃಗಶಿರ ನಕ್ಷತ್ರದವರಿಗೆ ಮನೆಯವರ ವಿಚಾರದಲ್ಲಿ ಸುಖ ಶಾಂತಿ ಇರುತ್ತೆ. ಯಾಕಂದ್ರೆ ಎಲ್ರು ಜೀವನದಲ್ಲಿ ಬಯಸೋದೇ ಕುಟುಂಬಗಳೆಲ್ಲೋ ಬೇರೆ ಆಗೋಗಿರುತ್ತೆ. ನಿಮ್ಮ ನಿಮ್ಮ ಕುಟುಂಬ ನಿಮ್ಮ ನಿಮ್ಮ ಕೈಯಲ್ಲಿರಲ್ಲ, ಅಥವಾ ಏನೋ ಒಂದು ಮನಸ್ತಾಪ ಆಗಿ ಬೇರೆ ಆಗಿರ್ತೀರ. ಕುಟುಂಬಗಳು ಸೇರುವಂತಹ ಕಾಲ ಬರ್ತದೆ. ಮತ್ತು ನೀವು ಮಾಡಿರುವಂತಹ ಒಂದು ಹಳೆಯ ಪರಿಶ್ರಮಕ್ಕೆ ನಿಮ್ಮ ಉದ್ಯೋಗದಲ್ಲಿ ಆ ಅದನ್ನ ಅವರು ಗುರುತಿಸಿ ನಿಮ್ಗೊಂದು ಒ- ಒಳ್ಳೆಯ ಉದ್ಯೋಗ ಅವಕಾಶವನ್ನ ಕೊಡಿಸ್ತಾರೆ. ಈಗ ನಿಮ್ಗೇನೋ ಪ್ರಮೋಷನ್ ಆಗಿರ್ಬೋದು, ಏನೋ ಆಗಿರ್ಬೋದು, ಇತ್ತೀಚೆಗೆ ನೀವೇನೋ ಮಾಡಿಲ್ಲ ಅಂತಂದ್ರು ಯಾವ್ದೋ ಈ ಹಿಂದೆ ಮಾಡಿದ ಕೆಲಸ ನಿಮ್ಗೆ ಅದು ಫಲ ಕೊಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೃಗಶಿರ ನಕ್ಷತ್ರದವ್ರಿಗೆ ಪ್ರವಾಸ, ವಿದೇಶಿ ಪ್ರವಾಸ ಮಾಡಬೇಕು ಅಂತಂದ್ರೆ ಖುಷಿಯಾಗಿ ಮಾಡ್ಕೊಂಡ್ ಬನ್ನಿ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಗೆ ಯೋಗ ಇದೆ. ಅಲ್ಲೇ ಹೋಗಿ ಸೆಟ್ಲ್ ಆಗ್ಬೇಕಂತ ಯಾರಾದ್ರೂ ಯೋಚನೆ ಮಾಡ್ತಿದ್ರೆ ಧಾರಾಳವಾಗಿ ನೀವು ಆ ನಿರ್ಧಾರವನ್ನ ಕೈಗೊಳ್ಳಬಹುದು. ಕೃತಿಕಾ ನಕ್ಷತ್ರದವರಿಗೆ ಕುಟುಂಬದೊಂದಿಗೆ ಒಳ್ಳೆಯ ಒಡನಾಟ ಇರುತ್ತೆ. ಜೀವನದಲ್ಲಿ ಒಳ್ಳೆ ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾ ಮಿಥುನ ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರಿಗೆ ಒಂದು ಕಲಿಕೆಯ ಸಮಯ ಅಂತ ಹೇಳ್ಬೋದು. ಅದು ಜೀವನಕ್ಕಾದ್ರೂ ಸರಿ, ಹಣಕಾಸಿನ ಚಿಂತೆಗಾದ್ರೂ ಸರಿ, ಅದು ಯಾವ ರೀತಿಯಲ್ಲಾದ್ರೂ ನೀವು ತಗೊಳ್ಬೋದು. ಯಾಕಂತಂದ್ರೆ ಮಿಥುನ ರಾಶಿಯವರಿಗೆ ಒಂದು ಒಳ್ಳೆಯ ಪ್ರವಾಸದ ಯಶಸ್ಸನ್ನು ನೀವು ಕಾಣ್ತೀರಾ. ಏನೋ ನಿಮ್ ಜೀವನದಲ್ಲಿ ಸಾಧನೆ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಆ ಸಾಧನೆನ ನೀವು ಮಾಡ್ತೀರಾ. ನಿಮ್ಮ ಕೆಲಸಗಳಲ್ಲಿ ಬದಲಾವಣೆ ಆಗುತ್ತೆ. ಎಷ್ಟೋ ವರ್ಷದಿಂದ ಒಂದೇ ಪೊಸಿಷನ್ ಅಲ್ಲಿ ಇದೀನಿ ಅಂತ ದುಃಖ ಪಡ್ತಿದ್ದು ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಾರು ಆ ಮ್ಯಾಜಿಕಲ್ ಇಯರ್ ಅಂತ ಏನ್ ಹೇಳ್ತೀವಿ, ನಿಮ್ಗೆ ಬಹಳ ಆ ನಿಮ್ಮ ಜೀವನವನ್ನ ಬದಲಾಯಿಸುವಂತಹ ಒಂದು ವರ್ಷ ಆದ್ರೂ ಆಗಬಹುದು ಮಿಥುನ ರಾಶಿಯವರಿಗೆ. ಯಾಕಂದ್ರೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಆ ಅದರಲ್ಲೂ ಎಂ ಎನ್ ಸಿಸ್ ಅಲ್ಲಿ ಯಾರು ಕೆಲಸ ಮಾಡ್ತಿರ್ತೀವ ಅಥವಾ ಕಾರ್ಪೊರೇಟ್ ಅಲ್ಲಿ ಯಾರು ಕೆಲಸ ಮಾಡ್ತಿರ್ತೀರಾ, ನಿಮ್ಮ ಕೆಲಸಕ್ಕೆ ತಕ್ಕ ಪ್ರತಿಫಲ ಇಲ್ಲ ಅಂತ ಯಾರು ಅನ್ಕೊಂಡಿರ್ತೀರಾ, ಎಲ್ಲರಿಗೂ ಒಳ್ಳೆ ಉದ್ಯೋಗ ಅವಕಾಶ ಸಿಗುತ್ತೆ. ಗೃಹಿಣಿಯರು ಯಾರು ತುಂಬಾನೇ ಕಷ್ಟಪಡ್ತಿರ್ತೀರಾ ಮನೆಗೋಸ್ಕರ, ಎಲ್ಲರಿಗೂ ನಿಮ್ಗೆ ಒಂದು ಒಳ್ಳೆ ಸೂಕ್ತವಾದ ಕಾಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ನೀವು ಖರ್ಚು ಮಾಡುವ ವೆಚ್ಚದ ಬಗ್ಗೆ ಸ್ವಲ್ಪ ನೀವು ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಎಡವಟ್ಟಾದ್ರೂ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮಿಥುನ ರಾಶಿಯವರು ತುಂಬಾ ಏಟುಗಳನ್ನ ತಿನ್ಬೇಕಾಗುತ್ತೆ. ದಯಮಾಡಿ ಆ ಕೆಲಸವನ್ನು ಮಾಡಬೇಡಿ. ಮತ್ತು ಸ್ನೇಹಿತರ ರೂಪದಲ್ಲಿ ಇರುವಂತಹ ಹಿತಶತ್ರುಗಳನ್ನ ನಿಮ್ಮ ಜೀವನದಿಂದ ಕಿತ್ತಾಕಿದ್ರೆ ಮಿಥುನ ರಾಶಿಯವರಿಗೆ ಒಳ್ಳೆ ಸಂಕ್ಷಿಪ್ತವಾದ ಕಾಲ ಇದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿರುತ್ತೆ ಅಂದ್ರೆ ನಿಮ್ಮ ವೃತ್ತಿಯಲ್ಲಿ ಬೆಳವಣಿಗೆ ಆಗುತ್ತೆ, ಕುಟುಂಬದಲ್ಲಿ ಒಳ್ಳೆ ಶಾಂತಿ ಸಹನೆ ಇರುತ್ತೆ, ಹಣದ ಅರಿವು ನಿಮ್ಗೆ ಸ್ಥಿರವಾಗಿರುತ್ತೆ. ಹಣದಲ್ಲಿ ಹಣಕಾಸಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವಾಗ ಹಣ ಇರದೆ ಅಂತೆಲ್ಲ ಇರುತ್ತೆ, ಆದ್ರೆ ಅವರ ಹಣ ಅವರಿಗಿಂತ ಬೇರೆಯವ್ರಿಗೆ ಜಾಸ್ತಿ ಉಪಯೋಗ ಆಗೋದು. ಈ ಸಾರಿ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ದಯಮಾಡಿ ಆ ಕೆಲಸವನ್ನು ಮಾಡಬೇಡಿ. ನಿಮ್ಮ ಹಣವನ್ನ ನಿಮಗೋಸ್ಕರ ನೀವು ಮಾಡ್ಕೊಳ್ಳಿ. ನಿಮ್ಗೆ ಆಸ್ತಿ ಮಾರಾಟದಿಂದ ಹಣಕಾಸು ಬರುವಂತದ್ದು ಹಾಗೂ ನಿಮ್ಮ ದಾಂಪತ್ಯ ಜೀವನದಲ್ಲಿ ಒಂದು ಸುಧಾರಣೆ ಆಗುತ್ತೆ. ಪುಷ್ಯ ನಕ್ಷತ್ರದವರಿಗೆ ನಿಮ್ಗೆ ದೈವ ಅನುಗ್ರಹ, ಅದರ ರಾಯರ ಅನುಗ್ರಹ ಇರುತ್ತೆ. ದಯಮಾಡಿ ನೋಡ್ಕೊಳ್ಳಿ. ಆಶೆ ಆಶ್ಲೇಷ ನಕ್ಷತ್ರದವರು ದಯಮಾಡಿ ಜಾಗರೂಕರಾಗಿರಿ. ಯಾಕೆ ಅಂತಂದ್ರೆ ಗಾಡಿಗಳಿಂದ ತೊಂದರೆ ಆಗುವಂತಹ ಆ ಮುನ್ಸೂಚನೆಗಳಿದೆ. ದಯಮಾಡಿ ಗಾಡಿಗಳನ್ನ ಓಡಿಸ್ಬೇಕಾದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಆ, ತುಂಬಾನೇ ಮುಂಜಾಗರೂಕತೆಯಿಂದ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಿಂಹರಾಶಿಯವರು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಒಳ್ಳೆ ಯಶಸ್ಸು, ಒಳ್ಳೆ ಕೀರ್ತಿ, ಒಳ್ಳೆ ಸಂಪಾದನೆ ಬರುವಂತಹ ವರ್ಷ ಸಿಂಹರಾಶಿಯವರಿಗೆ. ಯಾಕೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟೇ ಪ್ರಯತ್ನ ಪಟ್ಟು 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 ಎಲ್ಲೋ ಆ ಪ್ರಯತ್ನ ಒಂದ್ ಕಡೆ ಫಲಿಸದೆ ಆ ಒಂಥರ ನಗುವಿನ ಮುಖವಾಡ ಹಾಕೊಂಡು ನೋವಿದ್ರು ಸಹ ಆ, ಎಲ್ಲರ ಮುಂದೆ ನಮ್ಗ ಏನೂ ಇಲ್ವೇ ಇಲ್ಲ ಅನ್ನೋ ತರ ಹೇಳ್ಕೊಂಡು ತಿರುಗೋದು ತುಂಬಾನೇ ಕಷ್ಟವಾದ ಕೆಲಸ. ಎಲ್ಲೋ ಒಂದ್ ಕಡೆ ಸಿಂಹರಾಶಿಯವರು ಇಷ್ಟು ವರ್ಷ ನೀವು ಅದನ್ನ ಮಾಡಿದ್ರೆ, ಆದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನೀವು ಪಟ್ಟಿರುವಂತಹ ಎಲ್ಲಾ ಕಷ್ಟಗಳಿಗೆ ಪ್ರತಿಫಲ ಬರುವಂತಹ ಒಂದು ಆ, ವರ್ಷ ಅಂತಾನೆ ಹೇಳ್ಬೋದು. ಆ ಆಸ್ತಿ ವ್ಯಾಪಾರದಲ್ಲಿ ನಿಮ್ಗೆ ಯೋಗ ಬರ್ತವೆ ಮತ್ತು ಒಳ್ಳೆ ಯಶಸ್ಸು ಬರುತ್ತೆ. ನೀವು ಯಾರನ್ನಾದ್ರೂ ಇಷ್ಟಪಟ್ಟು ಜೀವನದಲ್ಲಿ ಅವರೊಡನೆ ಕೂಡಿ ಬಾಳ್ಬೇಕಂತ ನೀವು ಏನಾದ್ರು ಕನಸು ಕಂಡಿದ್ರೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಳ್ಳೆಯ ವರ್ಷ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವೇನೇ ನಿಮ್ಮ ಜೀವನದಲ್ಲಿ ಒಂದು ಆ ನಿರ್ಧಾರವನ್ನು ತಗೊಂಡ್ಬೇಕಾದ್ರೆ, ಒಂದು ನಿಗದಿತ ಉದ್ಯೋಗ ನೀವು ನಿರ್ಧಾರವನ್ನು ತಗೊಂಡ್ಬೇಕಾದ್ರೆ ನೀವು ಧಾರಾಳವಾಗಿ ತಗೊಳ್ಬೋದು. ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ, ಕನ್ಯಾ ರಾಶಿಯವರಿಗೆ ಆ, ನಿಮ್ಮ ಪರಿಶ್ರಮಕ್ಕೆ ಸ್ಪಷ್ಟ ಫಲ ನಿಮ್ಗೆ ಸಿಗುತ್ತೆ. ಏನೇನ್ ಪರಿಶ್ರಮ ಪಟ್ಟಿದ್ರಿ, ಎಷ್ಟೆಷ್ಟು ಕೆಲಸ ಮಾಡಿದ್ರಿ, ಹಗಲು ರಾತ್ರಿ ಎಷ್ಟೆಷ್ಟು ದುಡ್ದಿದ್ರಿ, ಆರೋಗ್ಯ ಕೆಟ್ಟು ಸಹ ನೀವು ಎಷ್ಟು ಆ ಈ ಪರರಿಗೆ ಒಳ್ಳೇದಾಗ್ಲಿ ಅಂತ ಬಯಸಿದ್ರಿ, ಅದೆಲ್ಲವೂ ನಿಮ್ಗೆ ಒಂದು ಆ ಕೂಡಿಕೆ ಆಗುವಂತಹ ಕಾಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು ಏನೇನು ಹೊಸ ಯೋಜನೆ ಹಾಕೊಂಡಿದ್ದೀರಾ, ಈಗ ಏನೋ ಒಂದು ಸೇವಿಂಗ್ಸ್ ಮಾಡ್ಬೇಕು ಅನ್ಕೊಂಡಿರ್ತೀರಾ, ಅದ್ರ ಮುಂದೆ ಫ್ಯೂಚರ್ಗೆ ಏನೋ ಪ್ಲಾನ್ ಮಾಡ್ಬೇಕು ಅಂತ ನೀವು ಏನ್ ಅನ್ಕೊಂಡಿರ್ತೀರಾ, ಖಂಡಿತವಾಗಿ ಅದು ನೆರವೇರುತ್ತೆ. ಆರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಯಾಕಂದ್ರೆ ಕನ್ಯಾ ರಾಶಿಯವರಿಗೆ ಬಹುತೇಕ ನಾವು ನೋಡೋದೇನು ಅಂತಂದ್ರೆ ಅವ್ರಿಗೆ ತುಂಬಾ ಆರೋಗ್ಯ ಸಮಸ್ಯೆಗಳಿರ್ತವೆ. ತುಂಬಾ ದೊಡ್ಡದೇನಲ್ಲ, ಸಣ್ಣ ಪುಟ್ಟನೇ ಆರೋಗ್ಯ ಸಮಸ್ಯೆಗಳು, ಆದ್ರೆ ಅದು ತುಂಬಾ ಹೊಡ್ತಾ ಬೀಳುತ್ತೆ, ಆ ರೀತಿಯಾಗಿ ಇರ್ತವೆ ಅವು. ಹಾಗೂ ತುಲಾರಾಶಿಯವರು, ತುಲಾರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ ತುಲಾರಾಶಿಯವರಿಗೆ ಇದೊಂಥರ ಮಿಶ್ರ ಫಲ, ಮಿಶ್ರ ಫಲ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಕ್ಕಾಗಲ್ಲ, ತುಂಬಾ ಚೆನ್ನಾಗಿರಲ್ಲ ಅಂತ ಹೇಳಕ್ಕಾಗಲ್ಲ, ಮಿಶ್ರ ಫಲ ಅಂತ ಹೇಳ್ಬೋದು. ಯಾಕಂದ್ರೆ ತುಲಾರಾಶಿಯವರಿಗೆ ಮನಸ್ಸು ತುಂಬಾ ಚಂಚಲಿತವಾಗಿರುತ್ತೆ. ಏನೇ ನಿರ್ಧಾರ ಕೈಗೊಳ್ಬೇಕಾದ್ರೂ ಆ ನಿಮ್ಮ ಒಂದು ಬುದ್ಧಿ ನಿಮ್ಮ ಕೈಲಿರಲ್ಲ, ಇನ್ನೊಬ್ಬರ ಮಾತನ್ನ ಕೇಳುವುದು ಜಾಸ್ತಿ. ಇನ್ನೊಬ್ಬರ ಹೇಳಿಕೆ ಮಾತುಗಳನ್ನ ಕೇಳಿ ಸ್ವತಃ ನಿಮ್ಮ ಕುಟುಂಬದವರಿಗೆ ನೀವು ತುಂಬಾನೇ ಅನ್ಯಾಯ ಮಾಡ್ತೀರಾ. ಅನ್ಯಾಯ ಅಂದ್ರೆ ಯಾವ ರೀತಿ ಅಂತಂದ್ರೆ ನಿಮ್ಮ ಕುಟುಂಬದವರಿಗೆ, ನಿಮ್ಮ ಕುಟುಂಬದವರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳಲ್ಲ, ಪರವಾಗಿ ನೀವು ಬೇರೆಯವ್ರಿಗೋಸ್ಕರ ನೀವು ತಲೆ ಕೆಡಿಸ್ಕೊಂತೀರಾ, ಬೇರೆಯವ್ರಿಗೋಸ್ಕರ ನಿಮ್ಮ ಮನಸ್ಸು ಮಿಡಿಯುತ್ತೆ, ಆದ್ರೆ ನಿಮ್ಮವ್ರಿಗೋಸ್ಕರ ನಿಮ್ಮ ಮನಸ್ಸು ಮಿಡಿಯಲ್ಲ. ಆ ಕನಿಷ್ಠ ಎರಡ್ ಸಾವಿರದ ಇಪ್ಪತ್ತಾರಲ್ಲಾದ್ರೂ ದಯಮಾಡಿ ಈ ಒಂದು ಇದನ್ನ ನೀವು ಬದಲಾಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲೋ ಒಂದ್ ಕಡೆ ಹೋಗಿ ಬಿಸ್ನೆಸ್ ಮಾಡ್ತೀನಿ, ಹೂಡಿಕೆ ಮಾಡ್ತೀನಿ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಅದು ಹಂಗೆ ಇದ್ರೂ ಸಫಲ ಆಗಲ್ಲ, ಅದು ವಿಫಲ ಆಗುತ್ತೆ. ಯಾಕೆ ಅಂತಂದ್ರೆ ನೀವು ಹೂಡಿಕೆ ಮಾಡ್ತೀರಾ, ಆದ್ರೆ ಸರಿಯಾಗಿರುವಂತಹ ಒಂದು ಶೇರ್ ಮೇಲಾಗ್ಲಿ ಅಥವಾ ಒಂದು ಜಾಗದ ಮೇಲಾಗ್ಲಿ ನೀವು ಹಾಕಲ್ಲ. ನೀವು ಶೇರ್ಸ್ ಅಲ್ಲಿ ಹಾಕಿದ್ರೆ ಅದೆಲ್ಲೋ ಇದಾಗುತ್ತೆ, ನೀವು ಜಾಗದ ಮೇಲೆ ಹಾಕಿದ್ರೆ ಅದು ಲಿಟಿಗೇಷನ್ ಜಾಗದ ಮೇಲೆ ಅದು ಆಗೋಗುತ್ತೆ, ಈ ರೀತಿ ಎಲ್ಲ ಆಗೋಗುತ್ತೆ. ಸ್ವಲ್ಪ ನೋಡ್ಕೊಂಡು ಇದ್ ಮಾಡಿ. ಆದ್ರೆ ತುಲಾರಾಶಿಯವ್ರಿಗೆ ಏನೇ ಅಂತಂದ್ರೆ ನೀವೇನೇ ಮಾಡಿದ್ರು ನಿಮ್ಗೆ ನಿಮ್ಮ ಕುಟುಂಬದವರ ಬೆಂಬಲ ಇರುತ್ತೆ. ಹಾಗಂತ ಅದನ್ನ ದಯಮಾಡಿ ನೀವು ಬೇರೆ ರೀತಿಯಾಗಿ ಉಪಯೋಗಿಸ್ಕೋಬೇಡಿ. ವೃಶ್ಚಿಕ ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ, ವೃಶ್ಚಿಕ ರಾಶಿಯವರಿಗೆ ಒಂದು ದೊಡ್ಡ ಬೆಳವಣಿಗೆ ಇರುತ್ತೆ. ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ. ಯಾರ್ಯಾರು I A S, I P S C ಎಕ್ಸಾಮ್ಸ್ಗಳು ಬರ್ದಿದ್ದೀರಾ, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮ ಆಸೆ ಆಕಾಂಕ್ಷೆಗಳು ನೆರವೇರುತ್ತೆ. ಉದ್ಯೋಗದಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ. ಏನೋ ಒಂದು ವ್ಯಾಪಾರ ಮಾಡ್ಬೇಕಾದ್ರೂ ಒಳ್ಳೆಯ ಆ, ಪ್ರತಿಫಲ ಸಿಗುತ್ತೆ ನಿಮ್ಗೆ. ಯಾಕಂತಂದ್ರೆ ಆ ಇಷ್ಟು ವರ್ಷ ಏನೋ ಒಂದು ಏಟ್ ತಿಂದಿರ್ತೀರ, ಇನ್ನು ಮುಂದೆ ಆದ್ರೂ ಜೀವನ ಚೆನ್ನಾಗಿರ್ಲಿ ಅಂತ ಕಾಲ ಕೈಗೂಡಿಸಿ ನಿಮ್ಗೋಸ್ಕರ ಒಳ್ಳೆ ಸಮಯವನ್ನ ತಂದಿದೆ, ಅದನ್ನ ನೀವು ಸದುಪಯೋಗ ಪಡಿಸ್ಕೋಬೇಕಷ್ಟೇ. ನಿಮ್ಮ ಆ, ಏನು ಪ್ರೇಮ ಬಾಂಧವ್ಯದಲ್ಲಿ ಒಳ್ಳೆಯ ಬೆಳವಣಿಗೆ, ಯಾರನ್ನೋ ಇಷ್ಟಪಟ್ಟಿರ್ತೀರಾ, ಹಾಗಾದ್ರೆ ಜೀವನವನ್ನ ಕಳಿಬೇಕು ಅನ್ನುವಾಗ ನೀವು ಈ ನಿರ್ಧಾರವನ್ನು ತಗೊಳ್ಬೋದು. ಮನೆಯವರನ್ನೆಲ್ಲ ಒಪ್ಪಿಸಿ ಅವರ ಬೆಂಬಲವನ್ನ ಪಡೆದುಕೊಂಡು ನೀವು ನಿಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಡ್ಬೋದು. ಹಾಗೂ ಏನೇ ಇದ್ರೂ ಒಂದು ವಿದೇಶ ಪ್ರಯಾಣ ವೃಶ್ಚಿಕ ರಾಶಿಯವರಿಗೂ ಆ ಯೋಗ ಇದೆ, ದಯಮಾಡಿ ನೋಡ್ಕೊಳ್ಳಿ. ಧನುರಾಶಿ, ಧನಸ್ಸು ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ, ಆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಳ್ಳೆಯ ಪ್ರವಾಸವನ್ನ ಮಾಡ್ತೀರಾ, ವಿದೇಶ ಯೋಗ ಇದೆ, ಹಣಕಾಸಿನಲ್ಲಿ ಒಳ್ಳೆ ಸ್ಥಿರತೆ ಇರುತ್ತೆ. ವೃತ್ತಿಯಲ್ಲಿ ನೀವು ವೃತ್ತಿಯನ್ನ ಬದಲಾಯಿಸ್ಕೊಂತೀರಾ. ಯಾಕಂತಂದ್ರೆ ಇರೋ ಕೆಲಸದಲ್ಲಿ ನಿಮ್ಗೆ ಬೆಳವಣಿಗೆ ಇಲ್ಲ, ಆ ಕೆಲಸ ನಿಮಗ್ ಬೇಕಾದಷ್ಟು ಕೊಡ್ತಿದೆ, ಆದ್ರೆ ಇನ್ನು ನೀವು ಅಪೇಕ್ಷೆ ಪಡ್ತಿರೋಷ್ಟು ಕೊಡಲ್ಲ ಅಂತ ನಿಮ್ಗೆ ಗೊತ್ತು. ಎಲ್ಲೋ ಒಂದ್ ಕಡೆ ನೀವು ಕೆಲಸವನ್ನ ಬದಲಾವಣೆ ಮಾಡೋದ್ರ ಕಡೆಗೆ ಸ್ವಲ್ಪ ನೀವು ಗಮನವನ್ನ ಹರಿಸಿ. ಯಾಕಂದ್ರೆ ಇನ್ನೊಂದು ಕೆಲ್ಸಕ್ಕೆ ಹೋದ್ರೆ ಎಲ್ಲೋ ಒಂದ್ ಕಡೆ <clears throat> ನಿಮಗೂನು ನೀವು ಅನ್ಕೊಂಡಿರುವಂತ ಒಂದು ಸಂಬಳ ಆಗಿರ್ಬೋದು, ಒಂದು ಸ್ಟ್ಯಾಂಡರ್ಡ್ ಸ್ಟೇಟಸ್ ಏನೇ ಆಗಿರ್ಬೋದು, ಎಲ್ಲವೂ ನಿಮ್ಗೆ ಬರುತ್ತೆ. ಅದ್ರಗಡೆ ದಯಮಾಡಿ ಗಮನವನ್ನ ಕೊಡಿ. ಮನಸ್ಸಿಗೆ ಶಾಂತಿ ಇರುತ್ತೆ. ಎಲ್ಲೋ ಒಂದ್ ಕಡೆ ನಿಮ್ಮ ಜೀವನದಲ್ಲಿ ನೀವೇನೇ ಅನ್ಕೊಂಡಿದ್ದೀರಾ, ಒಳ್ಳೆ ಕೀರ್ತಿ ಯಶಸ್ಸು ಎಲ್ಲವನ್ನು ಸಂಪಾದಿಸಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ. ಮಕರ ರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ ಕುಟುಂಬದವರ ಬೆಂಬಲ, ಕುಟುಂಬದವರ ಬೆಂಬಲ ಚೆನ್ನಾಗಿರುತ್ತೆ. ಅಂದ್ರೆ ಆ ಇಷ್ಟು ವರ್ಷ ಅದರಲ್ಲೂ ಮಕರ ರಾಶಿಯವರು ಎಲ್ಲೋ ಒಂದ್ ಕಡೆ ವಯಸ್ಸಾಗಿರುವಂತವ್ರು ಇಷ್ಟು ವರ್ಷ ಕಷ್ಟಪಟ್ಟಿರ್ತೀರ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲೋ ಒಂದ್ ಕಡೆ ನಿಮಗೆ ನೀವು ಆ ಸ್ವಲ್ಪ ರೆಸ್ಟ್ ಅನ್ನು ತಗೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಮಾನಸಿಕವಾಗಿ ತುಂಬಾನೇ ಕುಗ್ಗಿರ್ತೀರ, ಆದ್ರೆ ಯಾರೊಂದಿಗೂ ಹಂಚ್ಕೊಳ್ಳಲ್ಲ ಅಥವಾ ಯಾರೊಂದಿಗೂ ಅಷ್ಟು ನೀವು ಬೆರೆಯಲ್ಲ. ಆದ್ರೆ ಮಕರ ರಾಶಿಯವರು ಹೇಗೆ ಅಂತಂದ್ರೆ ಒಳ್ಳೆ ಉನ್ನತಿ ಇದೆ, ಒಳ್ಳೆ ಪ್ರಗತಿ ಇದೆ. ಆ ಏನೋ ಒಂದ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಖಂಡಿತವಾಗಿಯೂ ಮಾಡುತ್ತಿರುವಂತಹ ಒಂದು ಛಲ ಇದೆ. ಈ ರೀತಿ ಛಲಗಳಿದ್ದಾಗ ಜೀವನದಲ್ಲಿ ಬಹಳ ಉನ್ನತ ಮಟ್ಟಕ್ಕೆ ಇರುವುದು ಆ ಯಾರಿಗೂ ಅನುಮಾನವೇ ಇಲ್ಲ. ಶ್ರವಣ ನಕ್ಷತ್ರದವರಿಗೆ ಒಳ್ಳೆ ಆಸ್ತಿ ಯೋಗ ಇದೆ ನೋಡಿ. ಧನಿಷ್ಠ ಒಂದು ಎರಡು ಪಾದದವರಿಗೆ ಒಳ್ಳೆ ಲಾಭ, ಉತ್ತರಾಷಾಢ ಎರಡು ನಾಲ್ಕು ಪಾದದವರಿಗೆ ಒಳ್ಳೆ ಉದ್ಯೋಗದ ಉತ್ತೇಜನ ಸಿಗ್ತದೆ. ಇನ್ನ ಕುಂಭರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ, ಕುಂಭರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಳ್ಳೆಯ ಆರಂಭ ಸಿಗುತ್ತೆ.
ಒಳ್ಳೆಯ ಆರಂಭ, ಅದರೊಂದಿಗೆ ಒಳ್ಳೆಯ ಉದ್ಯೋಗ ಅವಕಾಶಗಳು, ವೃತ್ತಿಯಲ್ಲಿ ಎಲ್ಲೋ ಬದಲಾವಣೆ ಆಗುತ್ತೆ, ಹಣಕಾಸಿನಲ್ಲಿ ಏರಿಕೆ ಆಗುತ್ತೆ, ನಿಮ್ಮ ಖರ್ಚಿಗಿಂತ ಆದಾಯ ಹೆಚ್ಚಾಗುತ್ತೆ. ಅಂದ್ರೆ ನಿಮ್ಮಲ್ಲಿರುವಂತಹ ಎಲ್ಲ ಒಂದು ಲೋಪದೋಷಗಳು ಒಂದು ಸುಧಾರಣೆಗೆ ಬರುತ್ತೆ. ಸುಧಾರಣೆಗೆ ಒಂದು ಒಳ್ಳೆಯ ಜೀವನವನ್ನು ಸಾಗಿಸ್ತೀರಾ. ಆ ಶತಭಿಷ ನಕ್ಷತ್ರದವರಿಗೆ ಒಳ್ಳೆ ಒಂದು ಆರೋಗ್ಯವನ್ನ ಜಾಗರೂಕವಾಗಿಟ್ಕೊಳ್ಳಿ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಗೆ ಆಧ್ಯಾತ್ಮಿಕವಾಗಿ ಬೆಳವಣಿಗೆಯನ್ನ ನೀವು ಪಡ್ಕೊಂತೀರಾ. ಮತ್ತೆ ಧನಿಷ್ಠ ಮೂರು ನಾಲ್ಕು ಪಾದದವರಿಗೆ ಒಳ್ಳೆಯ ಲಾಭ ಮತ್ತು ಒಳ್ಳೆಯ ಸಾಧನೆ. ನಮ್ಮ ಮೀನರಾಶಿಯವರು, ಕೊನೆಯ ರಾಶಿ ಮೀನರಾಶಿಯವರಿಗೆ ಹೇಗಿರುತ್ತೆ ಅಂತಂದ್ರೆ, ಒಳ್ಳೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೀನರಾಶಿಯವರಿಗೆ ಒಳ್ಳೆ ಪ್ರೇಮ, ಶಾಂತಿ ಮತ್ತು ಸೃಜನಾತ್ಮಕ ಜೀವನವನ್ನು ಸಾಧಿಸ್ತೀರಾ. ಎಲ್ಲೋ ಮಧ್ಯ ವರ್ಷದಲ್ಲಿ ನಿಮ್ಗೆ ಸ್ವಲ್ಪ ಹಣಕಾಸಿನಲ್ಲಿ ಸ್ವಲ್ಪ ಎಲ್ಲೋ ನಷ್ಟವಾಗಬಹುದು. ಕುಟುಂಬದಲ್ಲಿ ಒಳ್ಳೆ ಸಂತೋಷ ಇರ್ತದೆ. ಯಾವುದೇ ರೀತಿಯಾಗಿ ಕೋಪದ ಕೈಲಿ ಬುದ್ಧಿಯನ್ನ ಕೊಟ್ಟು ಎಲ್ಲೋ ಒಂದು ಕಡೆ ಕುಟುಂಬದ ಒಂದು ನೆಮ್ಮದಿಯನ್ನ ಎಲ್ಲೋ ಒಂದ್ ಕಡೆ ಹಾಳು ಮಾಡ್ಕೊಂಡ್ಬೇಡಿ. ರೇವತಿ ನಕ್ಷತ್ರದವರಿಗೆ ಒಳ್ಳೆ ವೃತ್ತಿಯಲ್ಲಿ ಬೆಳಕು ಸಿಗ್ತದೆ. ಉತ್ತರಾಭಾದ್ರ ನಕ್ಷತ್ರದವರಿಗೆ ಒಳ್ಳೆ ಆಸ್ತಿ, ಕುಟುಂಬ ಮತ್ತೆ ಪೂರ್ವಭಾದ್ರದ ನಾಲ್ಕನೇ ಭಾವರಿಗೆ ನಿಮ್ಗೆ ದೈವದ ಅನುಗ್ರಹ, ರಾಯರ ಅನುಗ್ರಹ ಇರುತ್ತೆ. ಎಲ್ಲರೂ ಇದೇ ರೀತಿಯಾಗಿ ನಮ್ಮ ಪೇಜ್ ನೋಡಿ ಫಾಲೋ ಮಾಡಿದ್ರೆ ದಯಮಾಡಿ ಮತ್ತೊಮ್ಮೆ ಹೇಳ್ತೀನಿ, ವಾರ್ಷಿಕ ಎರಡ್ ಸಾವಿರದ ಇಪ್ಪತ್ತಾರರ ಜಾತಕ ಬೇಕಾದಲ್ಲಿ ಅಲೈವ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ. ಆ ನಮಗ್ ಬಂದು ನೀವು ಮೇಲ್ ಮಾಡಿದ್ರೆ, ನಾವು ಕೇಳುವಂತಹ ಡೀಟೇಲ್ಸ್ ಗಳಿಗೆ ನೀವು ರಿಪ್ಲೈ ಮಾಡಿದ್ರೆ ಉಚಿತವಾಗಿ, ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಉಚಿತ ಉಚಿತವಾಗಿ ವಾರ್ಷಿಕ ಭವಿಷ್ಯವಾದ ಜಾತಕವನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.